ಹಾಯ್, ಹೆಲೋ, ನಮಸ್ಕಾರ. Welcome back to YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ನಾನು ಬೆಳಗ್ಗೆನೇ ಶುರು ಮಾಡಿದೆ. ಸೊ ಮಾರ್ನಿಂಗ್ ರೊಟೀನ್, ಬೆಳಗ್ಗೆ ಎದ್ದ ತಕ್ಷಣ ಬೇಗ ತಿಂಡಿ ಪ್ರಿಪೇರ್ ಮಾಡುವಂಥದ್ದು. ಸೊ ಇವತ್ತಿನ ತಿಂಡಿಗೆ ಬಂದು ನಾನು ಪನ್ನೀರ್ ವೆಜಿಟೇಬಲ್ ಗ್ರೇವಿನ ಮಾಡ್ತಾ ಇದ್ದೀನಿ. ಸೊ ಹಾಗೆ ರೆಸಿಪಿ ಶೇರ್ ಮಾಡೋಣ ಅಂತ ಹೇಳಿ ವ್ಲಾಗ್ನ ಶುರು ಮಾಡಿದೆ. ಬಟ್ ನನ್ನ ಮಗ ಹೆವಿ ಡಿಸ್ಟರ್ಬ್ ಮಾಡ್ತಿದ್ದ. ಸೊ ಹಾಗಾಗಿ ಎಷ್ಟು ಕ್ಯಾಪ್ಚರ್ ಮಾಡೋಕ್ಕಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡಿಟ್ಟಿದ್ದೀನಿ. ಸೊ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಹಾಗೆ ಪನ್ನೀರ್ ಕೂಡ ನಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡೆ. ಆ್ಯಂಡ್ ಇವಾಗ ನಾನು ಒಂದೆರಡು ಟೀ ಸ್ಪೂನಷ್ಟು ತುಪ್ಪನ ಹಾಕಿ ಪನ್ನೀರನ್ನು ಹಾಗೆ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಹಾಕೋದಕ್ಕಿಂತ ಈ ಥರ ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಆಗಲೇ ಹೇಳ್ದಾಗೆ ಪುಟಾಣಿ ಮಧ್ಯ ಮಧ್ಯದಲ್ಲಿ ತುಂಬಾ ಡಿಸ್ಟರ್ಬ್ ಮಾಡ್ತಾ ಇದ್ದ. ಸೊ ಆ್ಯಸ್ ಯೂಶುವಲ್ ಮನೆಯಲ್ಲಿ ಅವನು ಎದ್ದ ತಕ್ಷಣ ಹರ್ಷ ಕೂಡ ಇರಲ್ಲ. ಸೊ ನಾನೇ ಎಲ್ಲ ಇರ್ತೀನಿ. ಇನ್ನು ಅವನಿಗೆ ಬೆಳಿಗ್ಗೆ ಎದ್ದ ತಕ್ಷಣ ಸ್ವಲ್ಪ ಪ್ಯಾಂಪ್ರಿಂಗ್ ಮಾಡಬೇಕಿರುತ್ತೆ. ಆ್ಯಂಡ್ ಆ ನಡುವೆ ಅವನ್ನ ಎತ್ಕೊಂಡು ಸಮಾಧಾನ ಮಾಡಿ ತಿಂಡಿ ಮಾಡೋಷ್ಟರಲ್ಲಿ ಉಫ್ ಅನಿಸ್ಬಿಡುತ್ತೆ. ಇಲ್ಲಿ ಪುಟಾಣಿ ಬಂದು ಅಳ್ತಿದ್ದಾನೆ. <laughs> ಯಾಕೆ ಅಂತ ಅಂದರೆ ಅವನಿಗೆ ಮನೆ ತುಂಬ ಟಾಯ್ಸ್ ಇದೆ, ಎಷ್ಟೊಂದು ಆಟ ಸಾಮಾನುಗಳಿದೆ ನೋಡಿ. ಅವನು ಪಾತ್ರೆ, ತಟ್ಟೆ, ಸ್ಪೂನ್ ಇದನ್ನ ಇಟ್ಕೊಂಡಿರ್ತಾನೆ. ಸೊ ಅವನ ಕೈನಲ್ಲಿದ್ದಂಥ ಸ್ಪೂನನ್ನು ನಾನು ಗ್ರೇವಿ ಮಾಡೋದಕ್ಕೆ ಅಂತ ಹೇಳಿ ಕಿತ್ಕೊಂಡ್ಬಿಟ್ಟೆ. ಸೊ ಹಾಗಾಗಿ ಹಠ ಮಾಡ್ತಾ ಇದ್ದಾನೆ. ಸೊ ಅದೇ ಹೇಳ್ತಾ ಇದ್ದೀನಿ ಅವನಿಗೆ, ಎಷ್ಟೊಂದು ಆಟ ಸಾಮಾನಿದೆ, ಅದು ಯಾವುದು ಮುಟ್ಟಲ್ಲ, ಪಾತ್ರೆ ಏನೂ ಬಿಡಲ್ಲ, ಎಲ್ಲನೂ ಜೋಡಿಸ್ಕೊಂಡು ಕುತ್ಕೊತಾನೆ ಆಟ ಆಡೋದಕ್ಕೆ. ಸೊ ಈ ಸ್ಪೂನ್ನ ಕಿತ್ಕೊಂಡು ಅಂತ ಹೇಳಿ ಅಷ್ಟು ರಂಪ ಮಾಡ್ದ. ಸೊ ಅವನಿಗೆ ಬೇರೆ ಸ್ಪೂನ್ನ ಕೊಟ್ಬಿಟ್ಟು ನಾನು ಎಗೈನ್ ತಿಂಡಿ ಮಾಡೋ ಕಡೆ ಬ್ಯುಸಿ ಆದೆ. ಸೊ ನಾನು ಏನೇನು ಮಸಾಲೆ ಹಾಕಿದ್ದೀನಿ ಅಂತ ಹೇಳಿ ಅದೆಲ್ಲ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಈ ಒಂದು ಗಡಿಬಿಡಿನಲ್ಲಿ. ಸೊ ಹಾಗೆ ರ್ಯಾಂಡಮ್ ಆಗಿ ತೋರಿಸ್ತಾ ಇದ್ದೀನಿ. ಸೊ ಗ್ರೇವಿ ಕೂಡ ಆಲ್ಮೋಸ್ಟ್ ರೆಡಿ ಆಗ್ತಾ ಬರ್ತಿದೆ. ಇದಕ್ಕೆ ಬಂದು ಬೆಸ್ಟ್ ಕಾಂಬಿನೇಷನ್ ಅಂತ ಅಂದರೆ ಚಪಾತಿ ಹಾಗೆ ಪೂರಿ ಒಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನಿವತ್ತು ಪೂರಿ ಮಾಡಿದ್ದೆ. ಆ್ಯಂಡ್ ಹರ್ಷ ಬರೋ ಸ್ವಲ್ಪ ತಡ ಆಗುತ್ತೆ. ಸೊ ಯೂಶ್ವಲಿ ಹರ್ಷ ಬಂದಮೇಲೆ ನಾನು ಹರ್ಷ ಒಟ್ಟಿಗೆ ಕೂತು ನಾವು ತಿಂಡಿ ಮಾಡೋದು. ಸೊ ಫಸ್ಟ್ ಪುಟಾಣಿಗೆ ತಿಂಡಿ ಮಾಡಿಸೋಣ ಅಂತ ಹೇಳಿ ಅವನಿಗೆ ಒಂದೆರಡು ಪೂರಿನ ರೆಡಿ ಮಾಡಿಕೊಂಡೆ. ಆ್ಯಂಡ್ ನೋಡ್ತಾ ಇರ್ಬೋದು ನನ್ನ ಪುಟಾಣಿ. ಸೊ ಅವ್ನಿಗೆ ಎಷ್ಟು ಟಾಯ್ಸ್ ಇದ್ದರೂ ಅವನು ಈ ಥರ ಪಾತ್ರೆಗಳಿಟ್ಕೊಂಡೆ ಆಟ ಆಡೋದು. ಆ್ಯಂಡ್ ನನಗೇನೆಂದರೆ ನನ್ನ ಮಗ ನನ್ನ ಕಣ್ಣು ಮುಂದೆನೇ ಇರಬೇಕು, ಅದೊಂಥರ ಗಾಬರಿ ಇರುತ್ತೆ ಅವನೊಂದು ನಿಮಿಷ ಹೊರಗಡೆ ಎಲ್ಲಾದರೂ ಹೋಗಿ ಆಟ ಆಡ್ತಾಯಿದ್ರೆ. ಸೊ ಏನು ಮಾಡ್ತಿದೆ ನನ್ನ ಮಗು, ಏನು ಮಾಡ್ತಿದೆ ಅಂತ ಹೇಳಿ. ಸೊ ಈ ಥರ ನಾನು ಕೆಲಸ ಮಾಡಬೇಕಾದ್ರೆ ಅವನು ಕೂಡ ನನ್ನ ಪಕ್ಕದಲ್ಲೇ ಇಟ್ಕೊಂಡು ಅವನನ್ನು ಆಟ ಆಡಿಸ್ತಾ ನಾನು ನನ್ನ ಕೆಲಸನ ಮುಗಿಸ್ಕೊತೀನಿ. ಇನ್ನು ಪುಟಾಣಿಗೆ ತಿಂಡಿ ಎಲ್ಲ ಮಾಡಿಸಿದ್ದಾಯಿತು. ಆಲ್ಮೋಸ್ಟ್ 1 ಅವರಷ್ಟು ಟೈಮ್ ತೊಗೊಳ್ತಾನೆ ತಿಂಡಿ ಮಾಡೋದಕ್ಕೆ. ಅಷ್ಟರಲ್ಲಿ ಹರ್ಷ ಕೂಡ ಬಂದರು. ಸೊ ಅವರಿಗೂ ಕೂಡ ತಿಂಡಿ ಕೊಟ್ಟು ನಾನಿವಾಗ ತಿಂಡಿ ಮಾಡ್ಕೊತಾ ಇದ್ದೀನಿ. ಸೊ ಎಸ್, ಹರ್ಷ ಕೂಡ ತಿಂಡಿ ಮಾಡಿ ಹೊರಟರು. ನಂದು ತಿಂಡಿ ಎಲ್ಲ ಆಯಿತು. ಪುಟಾಣಿಗೆ ಸ್ನಾನ ಮಾಡಿಸಿ ಇವಾಗ ಅವನನ್ನು ಮಲಗಿಸೋಣ ಅಂತ ಹೇಳಿ ಬಂದೆ. ಸೊ ಅವನಿಗೇನೆಂದರೆ ನಾನು ಕೂಡ ಅವನ ಜೊತೇಲಿ ಮಲ್ಕೋಬೇಕು, ಅವ್ನು ಚೆನ್ನಾಗಿ ನಿದ್ದೆ ಮಾಡಬೇಕು ಅಂತ ಅಂದರೆ. ಬಟ್ ನನಗೆ ಕೆಲಸ ಇತ್ತು. ಸೊ ಎದ್ಬಿಡ್ತಾನೆ ಅಂತ ಹೇಳಿ ಮೆಲ್ಲಗೆ ಎದ್ದು ಬಂದೆ. ಆದರೂ ಸ್ವಲ್ಪ ಎಚ್ಚರ ಆದ. ಬಟ್ ಹಾಗೆ ಪಿನ್ ಡ್ರಾಪ್ ಸೈಲೆನ್ಸಲ್ಲೇ ಅವನನ್ನು ಮಲಗಿಸಿ ಎಗೈನ್ ಬಂದೆ. ಸೊ ಇವಾಗ ಕೆಲಸ ಮಾಡೋದಕ್ಕೆ ಎನರ್ಜಿ ಡ್ರಿಂಕಿಗೆ ನನಗೆ ಟೀ ಬೇಕಿತ್ತು. <laughs> ಸೊ ಹಾಗಾಗಿ ಒಂದು ಕಪ್ ಟೀ ಮಾಡ್ಕೊತಾ ಇದ್ದೀನಿ. ಹಾಗೆ ಸಾಂಬಾರು ಕೂಡ ರೆಡಿ ಆಯಿತು. ಇವತ್ತು ಸೊಪ್ಪಿನ ಸಾಂಬಾರು ಮಾಡಿದ್ದೆ. ಸೊ ನಮ್ಮ ನೈಬರ್ ಒಬ್ಬರು ಹೊಲದ ಸೊಪ್ಪನ್ನು ತಂದುಕೊಟ್ಟಿದ್ರು. ಸೊ ಹೊಲದ ಸೊಪ್ಪಲ್ಲಿ ಸಾಂಬಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಸುಮಾರು ದಿನ ಆಗಿತ್ತು. ಸೊ ಹಾಗಾಗಿ ಸೊಪ್ಪಿನ ಸಾಂಬಾರೆಲ್ಲ ಮಾಡಿ ರೆಡಿ ಆಯಿತು.
The next day.
ಇನ್ನು ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಸೋಮವಾರ. ಯೂಶ್ವಲಿ ಪುಟಾಣಿ ಮತ್ತು ಹರ್ಷ ನಾನು ಮಿಸ್ ಮಾಡಿದ್ರು ಪ್ರತಿ ಸೋಮವಾರ ದೇವಸ್ಥಾನಕ್ಕೆ ಬರ್ತಾರೆ. ಆ್ಯಂಡ್ ಇವತ್ತು ನಾನು ಕೂಡ ಫಾರಮ್ ಕಡೆ ಹೊರಟಿದ್ದೆ. ಹಾಗಾಗಿ ಮೊದಲು ದೇವಸ್ಥಾನಕ್ಕೆ ಬಂದು ಇವಾಗ ಫಾರಮ್ ಕಡೆ ಹೊರಟಿದ್ದೀವಿ. ಸೊ ನೋಡ್ತಾ ಇರ್ಬೋದು ನನ್ನ ಪುಟಾಣಿ. ಸೊ ಮಕ್ಕಳಿಗೆ ಮನೆಯೇ ಪಾಠಶಾಲೆ, ಮೊದಲನೇ ಪಾಠಶಾಲೆ. ಸೊ ನಮ್ಮ ಮಕ್ಕಳಿಗೆ ನಾವು ಏನನ್ನು ಹೇಳ್ಕೊಟ್ಟು ಕಲಿಸೋದಕ್ಕಿಂತ ನಮ್ಮನ್ನು ನೋಡಿ ಬೇಗ ಅವರು ಅನುಸರಿಸ್ತಾರೆ ಅಂತಾರಲ್ಲ, ಹಾಗೆ ಮನೆಯಲ್ಲಿ ನಾವು ಏನು ಕೆಲಸ ಮಾಡ್ತಿರ್ತೀವಿ ಅದನ್ನು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ತಿರ್ತಾರೆ. ಸ್ಪೆಷಲಿ ನಾನು ನನ್ನ ಮಗನ್ನ ಗಮನಿಸಿದ ಹಾಗೆ ನಾ ಅಬ್ಸರ್ವೇಷನ್ಸ್ ಇರ್ಬೋದು, ಸ್ವಲ್ಪ <laughs> ಫಾಸ್ಟ್ ಇದ್ದಾನೆ. ಸೊ ಅಬ್ಸರ್ವ್ ಮಾಡ್ತಿರ್ತಾರೆ ಅಮ್ಮ ಏನು ಮಾಡ್ತಿದ್ದಾಳೆ ಅಂತ ಹೇಳಿ. ಸೊ ನಾ ಹೇಗೆ ಮಾಡ್ತೀನಿ ಅವನು ಹಾಗೆ ಮಾಡ್ತಾನೆ. ಸೊ ಅದಕ್ಕೆ ಹೇಳೋದು, ಮಕ್ಕಳಿರೋ ಮನೆಯಲ್ಲಿ ಆದಷ್ಟು ಒಳ್ಳೆ ಮಾತುಗಳನ್ನ ಆಡಬೇಕು, ಒಳ್ಳೆ ಕೆಲಸಗಳನ್ನ ಮಾಡಬೇಕು ಅಂತ ಹೇಳೋದು. ಸೊ ಅಲ್ಲಿಂದ ನಾವು ಇವಾಗ ಫಾರಮ್ ಕಡೆ ಬಂದ್ವಿ. ನಾನು ನಮ್ಮ ಫಾರಮ್ ಓಪನಿಂಗಲ್ಲೇ ಹೇಳಿದ್ದೆ, ಸೊ ಇವತ್ತೊಂದು ಮಿಸ್ಸಿಂಗ್ ಇದೆ, ನೆಕ್ಸ್ಟ್ ತೋರಿಸ್ತೀನಿ ಅಂತ ಹೇಳಿ. ಆ ಮಿಸ್ಸಿಂಗ್ ಬಂದು ನನ್ನ ಆರಾಧ್ಯ ದೇವತೆ ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಅಮ್ಮನವರು. ಸೊ ನಾನು ತುಂಬ ಆರಾಧಿಸುವಂಥ ದೇವಿ, ಅವರ ಫೋಟೋ ಸೊ ನಮಗೆ ಅರ್ಜೆಂಟಲ್ಲಿ ಸಿಗಲಿಲ್ಲ. ಸೊ ಅದನ್ನು ಆರ್ಡರ್ ಕೊಟ್ಟು ಮಾಡಿಸ್ಬೇಕಾಗಿತ್ತು. ಸೊ ಫೈನಲಿ ನಾವು ಆರ್ಡರ್ ಕೊಟ್ಟು ಬಂದಿದ್ವಿ. ಒಂದು ವೀಕ್ ಆದಮೇಲೆ ಅದು ನಮ್ಮ ಕೈಗೆ ಸಿಕ್ಕಿದ್ದು. ಇನ್ನು ನಾನು ಅಷ್ಟರಲ್ಲಿ ಊರಿಗೆ ಹೊರಟೋದೆ. ಸೊ ಹರ್ಷ ತಂದು ಇಟ್ಟಿದ್ರು, ಬಟ್ ಅದನ್ನು ಓಪನ್ ಮಾಡಿ ಪೂಜೆ ಮಾಡಿರಲಿಲ್ಲ, ನೀನೇ ಬಂದು ಮಾಡು ಅಂತ ಹೇಳಿ. ಸೊ ಫೈನಲಿ ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದು ಬಂದು ಇವಾಗ ದೇವ್ರ ಫೋಟೋನ ಓಪನ್ ಮಾಡಿ ಅದಕ್ಕೆ ಒಂದು ಮೂಳೆ ಎಲ್ಲ ಹೊಡೆದು ಫೋಟೋನ ಗೋಡೆನಲ್ಲೇ ಹಾಕಿ ದೀಪ ಹಚ್ಚಿ ಬರೋಣ ಅಂತ ಹೇಳಿ ಬಂದೆ. ಸೊ ನಾನು ತುಂಬ ಆರಾಧಿಸ್ತೀನಿ ತಾಯಿನ, ನಾನು ತುಂಬ ನಂಬಿದ್ದೀನಿ. ಇವತ್ತಿನವರೆಗೂ ನನ್ನ ಬೆನ್ನೆಲುಬಾಗಿ, ನನ್ನ ಶಕ್ತಿಯಾಗಿ ಸೊ ನನಗೆ ಸಾಥ್ ಕೊಡ್ತಾ ಇರೋವಂಥ ನನ್ನ ಆರಾಧ್ಯ ದೇವತೆ ಹೊರನಾಡು ಅನ್ನಪೂರ್ಣೇಶ್ವರಿ. ಸೊ ಫೈನಲಿ ನಮ್ಮ ಒಂದು ಏನು ಪ್ರತಿಯೊಂದು ಕೆಲಸದಲ್ಲೂ ತಾಯಿ ಯಾವಾಗಲೂ ನಮಗೆ ಆಶೀರ್ವಾದವಾಗಿ ನಿಂತಿದ್ದಾಳೆ, ನಿಂತಿರ್ತಾಳೆ ಅನ್ನೋ ಒಂದು ನಂಬಿಕೆ ಮೇಲೆ ಫಾರಮಲ್ಲಿ ನಾನು ಒಂದು ದೊಡ್ಡದಾಗಿ ಅನ್ನಪೂರ್ಣೇಶ್ವರಿ ಫೋಟೋನ ಇಡಬೇಕು ಅಂತ ಓಪನಿಂಗಲ್ಲೇ ಇಡಬೇಕಿತ್ತು. ಬಟ್ ನಾನು ಆಗಲೇ ಹೇಳ್ದಾಗೆ ಅದು ನಮಗೆ ಸದ್ಯಕ್ಕೆ ಸಿಗಲಿಲ್ಲ, 1 ವೀಕ್ ಆಗುತ್ತೆ ಅಂತ ಹೇಳಿದರು. ಸೊ ಫೈನಲಿ ನನ್ನ ಆರಾಧ್ಯ ದೇವತೆ ಹೊರನಾಡು ಅನ್ನಪೂರ್ಣೇಶ್ವರಿ ತಾಯಿ ಫೋಟೋನ ಇಟ್ಟು ಇವತ್ತು ಸೋಮವಾರ ಅಲ್ಲ, ಪ್ರತಿ ಸೋಮವಾರ ಹರ್ಷ ಸೋಮವಾರ ಶುಕ್ರವಾರ ಪೂಜೆ ಮಾಡ್ತಾರೆ ದೀಪ ಹಚ್ಚಿ. ಸ್ಪೆಷಲಿ ಇವತ್ತು ನಾನು ಫೋಟೋ ಎಲ್ಲ ಇಟ್ಟು ಪೂಜೆ ಮಾಡ್ತಿದ್ದ ಕಾರಣ ನಾನು ಬಂದಿದ್ದಾಯಿತು. ಆ್ಯಂಡ್ ಸೆಕೆಂಡ್ ಬ್ಯಾಚ್ ಕೋಳಿಗಳು ಬಂದಿತ್ತು, ಅದು ನೋಡಿರಲಿಲ್ಲ. ಸೊ ಹೇಗೂ ನೋಡ್ದಂಗಾಗುತ್ತೆ ಅಂತ ಹೇಳಿ ಬಂದಿದ್ದೀವಿ. ಸೊ ಹಾಗೆ ಒಂದಿಷ್ಟು ಟೈಮ್ನ ಸ್ಪೆಂಡ್ ಮಾಡಿ, ಪುಟಾಣಿಗಂತೂ ಮಸ್ತ್ ಆಟ, ಅವನಿಗೆ ಆರಾಮಾಗಿ ಬಿಟ್ಬಿಡ್ಬೇಕು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಸೊ ಚಂದ ಆಟ ಆಡಿಕೊಂಡು ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದ. ಸೊ ಹಾಗಾಗಿ 1 ಅವರಷ್ಟು ಅಲ್ಲೇ ಟೈಮ್ನ ಸ್ಪೆಂಡ್ ಮಾಡಿದ್ವಿ, ಅವ್ನು ಸ್ವಲ್ಪ ಆರಾಮಾಗಿ ಆಟ ಆಡ್ಕೊಳ್ಳಿ ಅಂತ ಹೇಳಿ.
ಚಿನ್ನು, ಕರೆದ ತಕ್ಷಣ ಬರಬೇಕು ಮಗನೇ ಈ ಥರ, ಓಕೆನಾ? ಜಾಣ ನನ್ನ ಮಗ, ಗುಡ್ ಬಾಯ್. ಅಯ್ಯೋ, ನಾಚಿಕೆ ಆಗೈತೆ ಚಿನ್ನು ಮರಿಗೆ. ಎಲ್ಲೂ ಹೋಗ್ಬಾರ್ದು ಮಗನು, ಅಮ್ಮ ಬಿಟ್ಟು ಎಲ್ಲೂ ಹೋಗಂಗಿಲ್ಲ. ಹ್ಞೂ, ಅಮ್ಮ ಬಿಟ್ಟು ಎಲ್ಲೂ ಹೋಗಂಗಿಲ್ಲ, ಆಯ್ತಾ? ಗುಡ್ ಬಾಯ್. ನಮಸ್ಕಾರ ಚಿನ್ನು, ನಮಸ್ಕಾರ, ನಮಸ್ಕಾರ. ಅಮ್ಮ ಕರೆದ ತಕ್ಷಣ ಬರಬೇಕು ಮಗನು, ಡಿಲೇ ಮಾಡಂಗಿಲ್ಲ, ಓಕೆನಾ? ಓಕೆ, ಬಾಯ್. ಹೋಗಿ ಆಟ ಆಡೋಗಿ. ಚಿನ್ನು, ಏನ್ ಮಾಡ್ತಿದ್ರಿ ಅಲ್ಲಿ? ಏನ್ ಮಾಡ್ತಿದ್ರಿ? ಆಟ ಆಡ್ತಾ ಇದ್ರಾ? ಸರಿ ಆಯ್ತು. ಏನ್ ಮಾಡ್ತಿದ್ರಿ ಅಂತ ಹೋಗಿದ್ದು, ಹೋಗಿ ಆಟ ಆಡೋಗಿ, ಹೋಗಿ ಹೋಗಿ ಆಟ ಆಡೋಗಿ. ಚಿನ್ನು, ಏನ್ ಮಾಡ್ತಿದ್ರಿ? ಆಟ ಆಡ್ತಿದ್ರಾ? ಸೌಂಡೇ ಮಾಡ್ಲಿಲ್ಲ. ಚಿನ್ನು, ಚಿನ್ನು, ಏನ್ ಮಾಡ್ತಿದ್ಯಾ ಕಂದ? ಏನ್ ಮಾಡ್ತಿದ್ರಿ? ಆಟ ಆಡ್ತಾ ಇದ್ರಾ? ಆಯ್ತು, ಹೋಗಿ ಆಟ ಆಡೋಗಿ. ಎಲ್ಲೂ ಹೋಗ್ಬಾರ್ದು.
ಏ ಪೋಲಿ ಅಗಮ್ಮ ಅಗಮನ ಸಿ you ಬಂಗಾರ. ಹೋಗಿ ಆಟಾಡೋಗಿ, ಹೋಗಿ ಹೋಗಿ. Sorry for disturbing you. Okay, ಹೋಗಿ ಆಟ ಆಡಿ. ಚಿನ್ನು, ಚಿನ್ನು, I love you ಮಗನೇ. ಇಪ್ಪಾ ನನ್ನ ಮಗ ಹತ್ತು ಬಿಡುತ್ತೆ. ಹಾಂ, ಬನ್ನಿ ಇಲ್ಲಿ. I love you. ಅಮ್ಮ ಕರೆದ ತಕ್ಷಣ ಗುಡ್ ಮಕ್ಕಳು ಏನು ಮಾಡ್ತಾರೆ ಅಂದರೆ, ಅಮ್ಮಂದಿರು ಕರೆದ ತಕ್ಷಣ ಓಡ್ ಬರ್ತಾರೆ. ಸೊ ನನ್ನ ಮಗ ಜಾನು. ಅಮ್ಮ ಕರೆದ ತಕ್ಷಣ ಎಲ್ಲ ಮಕ್ಕಳು ಎಲ್ಲಿದ್ರೂ ಓಡ್ ಬರಬೇಕು, ಅಮ್ಮ ಮುಂದೆನೇ ಆಟ ಆಡಬೇಕು ಅಲ್ಲ ಮಗನೇ? ಅಮ್ಮ ಬಿಟ್ಟು ಎಲ್ಲೂ ಹೋಗ್ಬಾರ್ದು. ಸೊ ನನ್ನ ಮಗ ಮೆಸೇಜ್ ಕೊಡ್ತಿದ್ದಾನೆ, ಅಮ್ಮ ಕರೆದ ತಕ್ಷಣ ಬರಬೇಕು ಅಂತ.
ಸೊ ನೋಡಿದ್ರಲ್ಲ, ಹೀಗೆ ನಾನು ಪುಟಾಣಿ ಇಬ್ಬರು ಮನೆಯಲ್ಲಿ ಆಟ ಆಡ್ತಾ ಟೈಮ್ ಸ್ಪೆಂಡ್ ಮಾಡ್ತೀವಿ. ಟೈಮ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಒಂದಿಷ್ಟು ಆಟದ ಜೊತೆ ಪಾಠ ಕೂಡ ಕಲ್ತ ಹಾಗಾಗುತ್ತೆ. ಮಕ್ಕಳಿಗೆ ಒಂದಿಷ್ಟು ಬೇಸಿಕ್ ನಾಲೆಡ್ಜನ್ನು ಇವಾಗಲಿಂದನೇ ಫೀಲ್ ಮಾಡ್ತಾ ಬರಬೇಕು. ಆ್ಯಂಡ್ ಇನ್ನು ನಾನು ವ್ಲಾಗ್ನ ಹಾಗೆ ಸಂಜೆ ಒಂದು ಕ್ಲಿಪ್ನ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು ಪುಟಾಣಿ ಅವರಪ್ಪನ ಜೊತೆ ಹೇಗೆ ಮಲ್ಕೊಂಡು ಟಿವಿ ನೋಡ್ತಾ ಇದ್ದಾನೆ ಅಂತೇಳಿ. ಸೊ ಸಖತ್ ಕ್ಯೂಟ್ ಅಂತ ಅನ್ನಿಸ್ತು, ಹಾಗೆ ಒಂದು ಗ್ಲಿಮ್ಸ್ನ ತೊಗೊಂಡೆ. ಇನ್ನು ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಆ್ಯಸ್ ಯೂಶ್ವಲ್. ಪುಟಾಣಿ ಆರಾಮಾಗಿ ಪಾತ್ರೆ ಎಲ್ಲ ಇಟ್ಕೊಂಡು ಆಟ ಆಡ್ತಾ ಇದ್ದಾನೆ. ನಾನು ಬೆಳಗಿನ ತಿಂಡಿಗೆ ಟೊಮೊಟೊ ರೈಸ್ ಮಾಡ್ತಾಯಿದ್ದೀನಿ. <laughs> ನೋಡ್ತಾ ಇರ್ಬೋದು, ಈ ಪ್ರತಿದಿನ ಹೀಗೆ ಇರುತ್ತೆ. ಸೊ ನಾನು ತಿಂಡಿ ಮಾಡ್ತಿರ್ತೀನಿ, ಅಡುಗೆ ಮಾಡ್ತಿರ್ತೀನಿ. ನಾನು ಕಿಚನಲ್ಲಿದ್ದರೆ ಪುಟಾಣಿ ಕೆಲಸ ಇದೇ ಆಗಿರುತ್ತೆ. ಪಾತ್ರೆ ಒಂದು ಕಡೆಯಿಂದ ಒಂದು ಕಡೆಗೆ ಜೋಡಿಸ್ತಾನೆ. ಆ್ಯಂಡ್ ನೀವು ಅಲ್ಲಿ ಅಬ್ಸರ್ವ್ ಕೂಡ ಮಾಡ್ಬೋದು, ಎಷ್ಟು ನೀಟಾಗಿ ಜೋಡಿಸ್ತಾನೆ ಅಂತ ಅಂದರೆ ಬಿಗ್ ಒನ್ನಿಂದ ಸ್ಮಾಲ್ ಒನ್ಗೆ, ಸ್ಮಾಲಿಂದ ಬಿಗ್ಗಿಗೆ. ಸೊ ಆ ಒಂದು ಬೇಸಿಕ್ ನಾಲೆಡ್ಜ್ ಇದೆ ಅವನಿಗೆ. ಸೊ ಹಾಗೆ ಅವನ IQ ಕೂಡ ಇಂಪ್ರೂವ್ ಆಗುತ್ತೆ ಅಂತ ಹೇಳಿ ನಾನು ಕೂಡ ಅದನ್ನೇನು ಅದು ಮುಟ್ಬಾರ್ದು ಇದು ಮುಟ್ಬಾರ್ದು ಅಂತ ಹೇಳಿ ಅವನಿಗೆ ಹೇಳಕ್ಕೆ ಹೋಗಲ್ಲ. ಸೊ ಅವ್ನು ಹೇಗೆ ಆಟ ಆಡ್ತಾನೆ ಅನ್ನೋದನ್ನು ಅಬ್ಸರ್ವ್ ಮಾಡ್ಕೊತಿರ್ತೀನಿ. ಸೊ ಎಸ್, ಹೀಗೆ ಪುಟಾಣಿ ಆಟ ನೋಡ್ತಾ ನನ್ನ ಕೆಲಸನ ಮುಗಿಸ್ಕೋತೀನಿ ಪ್ರತಿದಿನ.
ಸೊ ತಿಂಡಿ ಎಲ್ಲ ಆಯಿತು. ತಿಂಡಿ ಆದಮೇಲೆ ಇವಾಗ ಮಧ್ಯಾಹ್ನದ ಅಡುಗೆ ರೆಡಿ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಅಡುಗೆ ಬಂದು ತಲೆಕಾಲು ಸಾಂಬಾರನ್ನ ಮಾಡ್ತಾ ಇದ್ದೀನಿ. ನಮಗಂತೂ weekly once or twice non veg ಇರಲೇಬೇಕು. ಇನ್ನು ಸ್ಪೆಷಲಿ ಹರ್ಷ ತಿಂಗಳಲ್ಲಿ ಒಂದು 2 ಸಲ ಆದರೂ ತಲೆಕಾಲು ತೊಗೊಂಡು ಬರ್ತಾರೆ. ಸೊ ಮೇಯ್ನ್ ಇಂಟೆನ್ಷನ್ ಏನು ಅಂದರೆ, ನನ್ನ ಮಗನಿಗೆ ನಾನು ಲೆಗ್ ಸೂಪ್ ಮಾಡಿಕೊಡ್ತೀನಿ ಅವನಿಗೆ ಸಪ್ರೇಟಾಗಿ, ಅದು ಒಂದು. ಮತ್ತು ಅವನಿಗೆ ಬ್ರೈನ್ ಫ್ರೈ ಮಾಡಿಕೊಡ್ಬೋದಲ್ಲ ಅನ್ನೋ ಒಂದು ರೀಸನಿಗೆ. ಆ್ಯಂಡ್ ಅವನಿಗೆ ಎವ್ರಿ ಡೇ ಅವನ ಊಟದಲ್ಲಿ ಒಂದು ನಾಟಿ ಕೋಳಿ ಮೊಟ್ಟೆ ಇರುತ್ತೆ ಆ್ಯಂಡ್ ಬನಾನ ಇರುತ್ತೆ. ಬನಾನ ಜೊತೆ ಯಾವುದಾದ್ರೂ ಒಂದು ಫ್ರೂಟ್ಸ್ ಇದ್ದೇ ಇರುತ್ತೆ. So he so healthy, but ನನ್ನ ಮಗ ನೋಡೋಕೆ ಮಾತ್ರ ಸಣ್ಣ ಇದ್ದಾನೆ. ಸೊ ಎಲ್ಲರೂ ಕೇಳ್ತಿರ್ತಾರೆ, ನಿಮ್ಮ ಮಗ ಸಣ್ಣ ಇದ್ದಾನೆ ಸಣ್ಣ ಇದ್ದಾನೆ ಅಂತ ಹೇಳಿ. That's okay, doctor ಹೇಳೋದು ಅದೇ, ಅವ್ನು ತುಂಬ ಹೆಲ್ದಿ ಆಗಿದ್ದಾನೆ, ಆ್ಯಕ್ಟಿವ್ ಆಗಿದ್ದಾನೆ, ಅವನ IQ level ತುಂಬ ಚೆನ್ನಾಗಿದೆ, ಯಾಕೆ ವರಿ ಮಾಡ್ತಿರ್ತೀರಾ ಅಂತ ಹೇಳಿ. ಸೊ ಓಕೆ, ಮಕ್ಕಳು ದಪ್ಪ ಇರೋದಕ್ಕಿಂತ ಅವ್ರು ಹೆಲ್ದಿಯಾಗಿರೋದು ತುಂಬ ಇಂಪಾರ್ಟೆಂಟ್. ಮತ್ತು ಅವ್ನ ಹೈಟು ಅಷ್ಟೇ, ಅವ್ರ ಪಪ್ಪ ಥರ ಅವನು ಸ್ವಲ್ಪ ಹೈಟ್ ಇದ್ದಾನೆ. ಎಸ್, ಇವಾಗ ಊಟ ಎಲ್ಲ ಮುಗೀತು. ಊಟ ಮುಗಿಸ್ಕೊಂಡು ಇವಾಗ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ ಕೊಡೆಯಾಲ ಬಂದಿದ್ದೀವಿ. ಸೊ ಸೀರೆ ತೊಗೊಳ್ಳೋಣ ಅಂತ ಹೇಳಿ. ಎಸ್, ನನಗೆ ಒಂದು ಸುಮಾರು ದಿನದಿಂದ ಇಳಕಲ್ ಸೀರೆಗಳನ್ನ ತೊಗೋಬೇಕು ಅನ್ನೋ ಒಂದು ಆಸೆ ಆಗ್ತಾಯಿತ್ತು. ಸೊ ಹಾಗಾಗಿ ಇಲ್ಲಿ ಮಗ್ಗ ಇರುತ್ತೆ ಅಲ್ವಾ, ಸೊ ನೋಡ್ಕೊಂಬರೋಣ ಇಳಕಲ್ ಸೀರೆ ಯಾವ ಥರ ಸಿಗುತ್ತೆ ಅಂತ ಹೇಳಿ. ಹರ್ಷ ಸ್ವಲ್ಪ ಫ್ರೀ ಇದ್ದರು, ಸೊ ಹಾಗಾಗಿ ಕೊಡೆಯಾಲ ಬಂದಿದ್ದೀವಿ. ಇಳಕಲ್ ಮೇಯ್ನ್ಲಿ ನಾನು ಇಳಕಲ್ ಸೀರೆ ತೊಗೋಬೇಕು ಅಂತಲೇ ಬಂದಿರೋವಂಥದ್ದು. ಸೊ ಶಾಪಿಗೆ ಬಂದ್ವಿ, ಸೀರೆಗಳೆಲ್ಲ ನೋಡ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಾಗೆ ನಾನು ಮೇಯ್ನ್ಲಿ ಇಳಕಲ್ ಸೀರೆ ತೊಗೋಬೇಕು ಅಂತಲೇ ಬಂದಿದ್ದಂಥದ್ದು. ಸೊ ನಾನು ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ನನ್ನ ಎಕ್ಸ್ಪೆಕ್ಟೇಷನ್ ಲೆವೆಲ್ ರೀಚ್ ಆಗ್ತಾ ಇಲ್ಲ. ಸೊ ಒಂದು ಸ್ವಲ್ಪ ಡಿಸಪಾಯಿಂಟ್ನಲ್ಲೇ ಎಲ್ಲ ಸೀರೆಗಳೆಲ್ಲ ನೋಡ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಾಗೆ ಇಳಕಲ್ ಸೀರೆ ತೊಗೋಬೇಕು ಅಂತ ಬಂದೆ, ಅದನ್ನು ಬಿಟ್ಟು ಬೇರೆಲ್ಲ ಸೀರೆಗಳನ್ನೂ ತೊಗೊಂಡಿದ್ದಂತಾಯಿತು. ಒಂದು 4-5 ಸೀರೆಗಳನ್ನ ತೊಗೊಂಡೆ. ಸೊ ಓಕೆ, ನೆಕ್ಸ್ಟ್ ಟೈಮ್ ಮೈಸೂರು ಹೋದಾಗ ಇಳಕಲ್ ಸೀರೆನೇ ತೊಗೊಂಬರೋಣ ಅಂತ ಹೇಳಿ ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಮನೆ ಕಡೆ ಬಂದ್ವಿ. ಸೊ ಇನ್ನು ಮನೆಗೆ ಬಂದಮೇಲೆ ಪುಟಾಣಿಗೆ ಇದು ಸ್ನ್ಯಾಕ್ಸ್ ಟೈಮ್. ಅವನಿಗೆ ಎವ್ರಿ ಡೇ ಸೋಮವಾರ ಒಂದು ಬಿಟ್ಟು ಎವ್ರಿ ಡೇ ಅವನಿಗೆ ಸ್ನ್ಯಾಕ್ಸ್ ಟೈಮಿಂಗ್ಸಲ್ಲಿ ನಾನು
ನಾನು ಅವನಿಗೆ ಜಾಸ್ತಿ ಹೊರಗಡೆ ಯಾವುದೇ ಥರದ ಕುರುಕಲು ತಿಂಡಿಗಳಾಗಲಿ ಮತ್ತೊಂದಾಗಲಿ ಮತ್ತೊಂದಾಗಲಿ ಕೊಡಲ್ಲ. ಸೊ ಆದಷ್ಟು ನಾನು ಮನೆಯಲ್ಲೇ ಎಲ್ಲನೂ ಪ್ರಿಪೇರ್ ಮಾಡಿಕೊಡ್ತೀನಿ. ಸೊ ಅವನಿಗೆ ಸಂಜೆ ಸ್ನ್ಯಾಕ್ಸ್ ಟೈಮಿಂಗ್ಸಲ್ಲಿ ಒಂದು ಆಮ್ಲೆಟ್ ಮತ್ತು ಒಂದು ಬನಾನ ಕೊಟ್ಬಿಟ್ರೆ ಆರಾಮಾಗಿ ರಾತ್ರಿ ಊಟದವರೆಗೂ ಆಟ ಆಡ್ಕೊತಾನೆ. ಇನ್ನು ಸಂಜೆ ವೇಳೆಗೆ ಮಕ್ಕಳು ಬರ್ತಾರೆ ನಮ್ಮ ಮನೆಗೆ ಪಾಠ ಹೇಳಿಸ್ಕೊಳ್ಳೋದಕ್ಕೆ ಅಂತ ಹೇಳಿ. ಇನ್ನು ಪುಟಾಣಿ ಆ ಟೈಮಿಂಗ್ಸಲ್ಲಂತೂ ಮಕ್ಕಳಿಗೆ ಅವರಿಗೆ ಓದೋದಕ್ಕಿಂತ ಜಾಸ್ತಿ ರೋದನೆನೇ ಕೊಡ್ತಾನೆ. ಸೊ ನೋಡ್ತಾ ಇರ್ಬೋದು, ಮಕ್ಕಳಿಗೆ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾ ಇದ್ದಾನೆ. ಸೊ ಹೇಗೋ ಅವನನ್ನು ಸಮಾಧಾನ ಮಾಡಿ ಮಕ್ಕಳು ಒಂದು 9 ಗಂಟೆ 9:30ವರೆಗೂ ಇದ್ದು ಓದ್ಕೊಂಡು ಹೊರಡ್ತಾರೆ. ಸೊ ಓಕೆ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವ್ಲಾಗ್ನ ಸಿಗ್ತೀನಿ. I hope ಎಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಯಾರಿಗೆಲ್ಲ ಇಷ್ಟ ಆಗಿದೆ ಅವರು ಒಂದು ಪುಟ್ಟ ಲೈಕ್, ಶೇರ್, ಕಮೆಂಟ್, ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.